ಅಸೆಂಬ್ಲಿನೇ ಹಿಂಗೆ ಆಗ್ಬಿಟ್ಟಿದೆ.
ಹ್ಞೂ
ನೀವು ಹೊಸದೇನಾದ್ರು ನಾವು ಹಂಗೆ ಮಾಡಿ ಹಾಕ್ಬಿಟ್ನಂದ್ರೆ ಹಿಂಗೆ ಓಡ್ತೀರ ಮತ್ತೆ.
ಹ್ಞೂ ಗಾಡಿ ಫುಲ್ಲು ಧೂಳು ಹಿಡ್ಕೊಂಬಿಟ್ಟೈತೆ ನೋಡಿ, ಯಾರೋ ಮಾಡಿ ತಪ್ಪಿಗೆ. ಅಲ್ಲ, ಹದಿನೈದು ತಾರೀಕು ಗಾಡಿ ಬಿಟ್ಟಿರೋದು, ಇಪ್ಪತ್ತೈದು ಇನ್ಸೂರೆನ್ಸ್ ಅಪ್ಡೇಟು, ಇಪ್ಪತ್ತೈದನೇ ತಾರೀಕು ಕೊಡ್ತೀನಿ ಅಂತ ಹೇಳೋರೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇನ್ನೊಂದು ವಿಡಿಯೋಗೆ ದಯವಿಟ್ಟು ಯಾರು ಹೊಸದಾಗಿ ವೀಡಿಯೋಸ್ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಹಾಗೆ ವೀಡಿಯೋ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಶೋರೂಮ್ ಹತ್ರ ಗಾಡಿ ಬಿಟ್ಟು ಮೇಲೆ ಬಂದಮೇಲೆ ತಿರ್ಗಾ ಶೋರೂಮ್ ಹತ್ರ ಹೋಗಿರಲಿಲ್ಲ, ಅಲ್ಲೇ ಸುಮಾರು ದಿವಸ ಆಯಿತು. ಈಗ ಸ್ವಲ್ಪ ಇನ್ಶೂರೆನ್ಸ್ ಏನೋ ಕರೆದಿದ್ರು ಮಾತಾಡೋಣ ಅಂತೇಳಿ, ಯಾಕೆಂದರೆ ಸರ್ವೆ ಅವ್ರು ಇನ್ನೂ ಬಂದಿಲ್ಲ, ಅದಕ್ಕೋಸ್ಕರ ಮಾತಾಡೋಣ ಅಂತೇಳಿ ಶೋರೂಮ್ ಹತ್ರ ಹೋಗ್ತಾ ಇದ್ದೀನಿ ನೆಲಮಂಗ್ಲ ಹತ್ರ. ನಂದು ಇನ್ಶೂರೆನ್ಸ್ ಬಂದು ಮತ್ತು ಲೋನ್ ಬಂದು ಶ್ರೀರಾಮ್ ಫೈನಾನ್ಸಲ್ಲಿ ಇರೋದು. ಅದಕ್ಕೆ ಕರೆದಿದ್ರು ಮಾತಾಡೋಣ ಅಂತ ಹೋಗ್ತಾ ಇದ್ದೀನಿ. ಇವಾಗ ಶೋರೂಮ್ ಫೈನಾನ್ಸ್ ಹತ್ರ ಬಂದು ಎಲ್ಲ ಮುಗಿಸ್ಕೊಂಡು ಇವರೇನೋ ಹೇಳ್ತಾರ ಅಂತಂದರೆ ಅಲ್ಲಿ ಏನು ಕ್ಲೈಮ್ ಕೊಡ್ತಾರೋ ಸರ್ವೆ ಅವರು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡೋಣ, ನಾಳೆ ಶೋರೂಮ್ ಹತ್ರ ಹೋಗಿ ನೋಡಬೇಕು. ಹಾಗೆ ನಮ್ಮ ಬ್ರೋ ಸಿಕ್ಕಿದ್ರು. ಅಣ್ಣ, ನಿಮ್ಮ ಹೆಸರು? ರಾಜೇಶ್ ಅಂತ. ಇವರು ನಮ್ಮ ಮೆಸೇಜ್ ಹಾಕಿದ್ರು, ಬನ್ನಿ ಅಂತ ಹೇಳಿದೆ, ಬಂದು ಈಗ ಎಲ್ಲ ಮಾತಾಡ್ಕೊಂಡು ಈಗ ಹೋಗ್ಬೇಕು.
The next day.
Friends, ಎಲ್ರಿಗೂ ಗುಡ್ ಮಾರ್ನಿಂಗ್. ನಿನ್ನೆ ಶೋರೂಮ್ ಹತ್ರ ಹೋಗಿ ಬಂದಿದ್ದೆ, ಇನ್ಶೂರೆನ್ಸ್ ಹತ್ರ ಮಾತಾಡ್ಕೊಂಡು ಬಂದು ಕೊಟೇಶನ್ನು ಇವತ್ತು ಶೋರೂಮ್ ಹತ್ರ ಹೋಗ್ತಾ ಇದ್ವಿ. ಕೊಟೇಶನ್ ಇವತ್ತು ಎಷ್ಟು ಆಗಿದೆ ಅಂತೇಳಿ ಹೇಳ್ತಾರಂತೆ. ಮತ್ತು ಸರ್ವೆ ಬಂದು ಏನೋ ನೋಡ್ಕೊಂಡು ಹೋಗಿದ್ದಾರಂತೆ. ಅದಕ್ಕೆ ಭಾಳ ದಿನ ಆದಮೇಲೆ ಶೋರೂಮ್ ಹತ್ರ ಹೋಗ್ತಾಯಿದ್ದೀನಿ. ಹಾಗೆ ಈಗ ನಮ್ಮ ಶ್ರೀಧರನ್ ಕರ್ಕೊಂಡು ಹೋಗೋಣ ಅಂತೇಳಿ ಅವ್ರ ಮನೆ ಹತ್ರ ಹೋಗ್ತಾಯಿದ್ದೀನಿ. ಇದು ಬಂದು ಕುದೂರಿಂದ ಶಿವಗಂಗೆ ರೋಡು. ಇನ್ನೇನು ಎಲೆಕ್ಷನ್ ಹತ್ರ ಬಂತಂತೇಳಿ ಎಲ್ಲ ರೋಡೆಲ್ಲ ರೆಡಿ ಮಾಡ್ತಾಯಿದ್ದಾರೆ. ಮತ್ತು ರೈಟ್ ಸೈಡು ಟೈರ್ ಪಂಚರ್ ಆಗೈತೆ, ಅದನ್ನು ಹಾಕ್ಸ್ಕೊಂಡು ಹಂಗೆ ಹೋಗಬೇಕು. ಇನ್ನೊಂದೇನಪ್ಪ ಅಂತಂದರೆ ನಮ್ಮ ಫ್ರೆಂಡು ಒಬ್ರಿಗೆ ಆಕ್ಸಿಡೆಂಟ್ ಐತೆ, ಹಾಗೆ ಅವ್ರನ್ನೂ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಕೊಟೇಶನ್ ಬಂದು ಏನೋ ಹತ್ತತ್ರ ಸಮಥಿಂಗು ಹದಿನೈದು ಮೇಲೆ ಬಂದಿದೆ ಅಂತ ಹೇಳಿದ್ರು. ನೋಡಬೇಕು. ಶೋರೂಮ್ ಅವ್ರಿಗೆ ಫೋನ್ ಮಾಡಿದೆ, ಬಾ ಅಂತ ಹೇಳಿದ್ರು. ಇವಾಗ ಟೈಮ್ ಬಂದು ಹನ್ನೊಂದುವರೆ, ಈಗ ಹೋಗ್ತಾಯಿದ್ದೀವಿ. ಇನ್ನು ನಾಷ್ಟ ಕೂಡ ಮಾಡಿಲ್ಲ. ನಮ್ಮ ಶ್ರೀಧರ್ ಅವರು ಬೇಗ ಬಾ ಬೇಗ ಬಾ ಅಂತೇಳಿ ಅರ್ಜೆಂಟ್ ಮಾಡಿದ್ರು, ಅದಕ್ಕೆ ಹೋಗ್ತಾಯಿದ್ದೀವಿ. ನಮ್ಮ ಅಪ್ಪನ ಕರೆದೆ, ನಮ್ಮ ಅಪ್ಪ ನಾನೇನು ಬರೋಲ್ಲ, ನೀನೇ ಹೋಗಿ ಬಾ ಅಂತಂದರು. ಗುರು, ಇವಾಗ ನೆಲಮಂಗಲ ಎಂಟ್ರಿ ಆದು ಇಲ್ಲಿ ನೋಡ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತೈತೆ ನೋಡಿ.
Many hours later.
ಗುರು, ಇವಾಗ ಗಾಡಿ ಹತ್ರಕ್ಕೆ ಬಂದು ಗಾಡಿ ಫುಲ್ಲು ಧೂಳು ಹಿಡ್ಕೊಂಬಿಟ್ಟೈತೆ ನೋಡಿ, ಯಾರೋ ಮಾಡಿ ತಪ್ಪಿಗೆ ಅದೇನೋ ಹೇಳ್ತಾರಲ್ಲ ಹಂಗೆ. ಅಲ್ಲಿ ಸ್ಪಾನರ್ ಎತ್ತು ಕೊಡು ಮಗ ಶ್ರೀಧರ್.
ಲೇ, ಇದಕ್ಕೂ ಏನೋ ಹಾಕಲ್ಲ.
ಹಾಂ, ಏ ಇದಾಕಿದ್ದೀನಿ ಸ್ಪಾನರ್ ಅಷ್ಟೇ, ಯಾಕಂದರೆ ಫ್ಯಾನ್ ಬಿಚ್ಕೊಬೇಕು. ಟೊಮೊಟೊ ನೋಡ್ರಿ, ಟೊಮೊಟೊ ಎಲ್ಲ ಇದಾಗ್ಬಿಟ್ಟದೆ. ಹ್ಞೂ ಹಾಂ,
ಲೇ, ಒಂದ್ ಸ್ಪಾನರ್ ಇಲ್ಲ ಹೋಗಲೇ, ಒಂದ್ ಸ್ಪಾನರ್ ಇಲ್ಲ.
ಒಂದು ಸ್ಪಾನರ್ ಇಲ್ವಾ? ಏನಿಲ್ವಾ ಅದರಲ್ಲಿ?
ಹ್ಮ್.
ಸ್ವಲ್ಪ ನಮ್ಮ ಗಾಡಿ ಮತ್ತೆ ಬಿಚ್ಕೊಂಡು ಒಂದು ಫೈನಲಿ ನಮ್ಮದು ಗಾಡಿ ಈ ಥರ ಎಲ್ಲ ಆದಮೇಲೆ ಫಸ್ಟ್ ಆ ಥರ ಬರುತ್ತೆ ಲೈನಾಗಿ. ಮನೆಗೆ ಬಂದಮೇಲೆ ಪೇಂಟ್ ಗಿಂಟ್ ಎಲ್ಲ ಮಾಡಿಕೊಡ್ತಾರೆ. ಹಾಗೆ ನಮ್ಮ ಸಬ್ಸ್ಕ್ರೈಬರ್ಸ್ ಸಿಕ್ಕಿದ್ರು, ಅವ್ರನ್ನೂ ಮಾತಾಡ್ಸ್ಕೊಂಡು ನಿಂತಿದ್ದೀವಿ. ಇನ್ನು ಫೈನಲಿ ಒಂದು ಲಕ್ಷ DEPOSIT ಕಟ್ಟಿದ್ದು, ಇನ್ನೂ ಬ್ಯಾಲೆನ್ಸ್ ಅಮೌಂಟ್ ಕಟ್ಟಬೇಕು. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಆ ಡೇಟ್ ಟೈಮಿಂಗ್ಸ್ ಹಾಕಿದ್ದಾರೆ, ಯಾವಾಗ ಗಾಡಿ ರೆಡಿ ಮಾಡ್ಕೊಡ್ತೀನಿ ಅಂತೇಳಿ. ನಂದು ಇನ್ಶೂರೆನ್ಸ್ ಸರ್ವೆ ಆಗಿರೋದು ಬಂದರೆ ಹದಿನೈದನೇ ತಾರೀಕು ಸರ್ವೆ ಆಗಿದೆ. ನೆಕ್ಸ್ಟ್ ಮಂತು ಇಪ್ಪತ್ತೈದನೇ ತಾರೀಕು ಕೊಡ್ತೀನಿ ಅಂತ ಹೇಳಿದ್ದಾರೆ. ನೋಡಬೇಕು, ಯಾಕಂದರೆ ಇನ್ನೂ ಅಪ್ರೂವಲ್ ಬರಬೇಕು, ಎಷ್ಟು ಅಪ್ರೂವಲ್ ಬರುತ್ತೆ ಅಂತ ಇನ್ನೂ ಗೊತ್ತಿಲ್ಲ. ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ, ನೋಡಬೇಕು. ದೇವ್ರ ದಯೆಯಿಂದ ಬೇಗ ಜಾಸ್ತಿ ಆದರೆ ನಮಗೂ ಒಳ್ಳೆಯದೇ.
The next day.
Friends, ನಿನ್ನೆ ಶೋರೂಮ್ ಹತ್ರ ಹೋಗಿ ವಾಪಸ್ ಬಂದು ಇವಾಗ ನಮ್ಮ ನೆಲಮಂಗಲ ಶೋರೂಮ್ ಹತ್ರ ಹೋಗ್ತಾ ಇದ್ದೀವಿ. ಯಾಕಂದರೆ ನಮ್ಮ ಶ್ರೀಧರ್ ಅವರು ಒಂದು ಕೆಲಸ ನೋಡಿದ್ದು, ಆ ಕೆಲಸ ನೋಡ್ಕೊಂಡು ಹಾಗೆ ನಮ್ಮ ಶೋರೂಮಲ್ಲಿ ಒಂದು ಸ್ವಲ್ಪ ಮಾತಾಡಬೇಕಾಯಿತು, ಇನ್ಶೂರೆನ್ಸು ಮತ್ತು ಗಾಡಿ ರೆಡಿ ಆಗೋದ್ರ ಬಗ್ಗೆ. ಆಮೇಲೆ ನಮ್ಮ ಕಿಟ್ಟು ಅಣ್ಣವ್ರು ಏನೋ ಗಾಡಿ ಸರ್ವಿಸ್ಗೆ ಬಿಟ್ಟಿದ್ದಾರೆ, ಅದನ್ನು ಹಾಗೆ ನೋಡ್ಕೊಂಡು ಹಾಗೆ ಶೋರೂಮಲ್ಲಿ ಒಂಚೂರು ಮಾತಾಡ್ಸ್ಕೊಂಬರೋಣ ಅಂತೇಳಿ. ಫಸ್ಟ್ ಟೈಮು ಬಸ್ಸಲ್ಲಿ ಕರ್ಕೊಂಡು ಹೋಯ್ತು ನಮ್ಮ ಶ್ರೀಧರ, ಬೈಕ್ ಬಿಟ್ಟು ಬೈಕ್ ಓಡಿಸಲ್ಲ ಅಂತ ಹೇಳಿ ಅದಕ್ಕೋಸ್ಕರ. ಇವಾಗ ಶೋರೂಮ್ ಹತ್ರ ಒಂದು ನಮ್ಮ ಕಿಟ್ಟಣ್ಣವ್ರು ಸಿಕ್ಕಿದ್ರು ನೋಡಿ. ಎರಡು ಗಾಡಿ ತಾನೇ ಎರಡು ವರ್ಷ ಆಗೈತೆ, ಎರಡು ವರ್ಷ ಆದ್ರೂ ಒಂದು ಗ್ರಿಲ್ ಕಟ್ಸಿಲ್ಲ.
ವೈಡಾಗಿ ಕಾಣಿಸ್ತಾ
ಆಮೇಲೆ ಗಾಡಿ ಎಷ್ಟು ಹೊಡೈತಣ್ಣ?
ಒಂದು ಐವತ್ತೆರಡು.
ಒಂದು ಐವತ್ತೆರಡು ಹೊಡೈತೆ. ಶೋರೂಮ್ ಟೈರಲ್ಲೇ ಓಡಿಸ್ತವ್ರೆ, ಗ್ರೇಟ್ ಅಲ್ವಾ ಬ್ರೋ ಇವರು. ನಮ್ದು ಆಲೇ ಒಂದು ಎಂಬತ್ತಿಗೆ ಎರಡೆರಡು ಸತಿ ಟೈರ್ ಮಾಡಿಸಿರೋದು ನೋಡಿ. ಫ್ರಂಟ್ ಟೈರ್ ನೋಡಿ ಇನ್ನೂ ಹೆಂಗೈತೆ. ಇವರು ನಮ್ಮ ಮಾರುತಿ ಅವರೆಲ್ಲ ಹೊಲ್ಟೋಗ್ಬಿಟ್ಟವ್ರೆ, ಗೊತ್ತಿಲ್ಲ ಎಲ್ಲವರೇ ಅಂತ. ಅಲ್ಲಿಂದ ನಮ್ಮ ಶ್ರೀ ಶ್ರೀಧರ ನೋಡಿ.
ಎಲ್ಲ ಸೆಕೆಂಡ್ ಸರ್ವಿಸ್.
ಸೆಕೆಂಡ್ ಸರ್ವಿಸ್ಗೆ ಇನ್ನೂ ಒಂದು ಸತಿನೂ ಟೈರ್ ಹಾಕ್ಸಿಲ್ಲ. ಮಾಮೂಲಿ ಗಾಡಿಗಳದು ಅದೇ ಕಂಪ್ಲೇಂಟು ಏನಂದರೆ ಎ ಸಿದು ನಮ್ಮದು ಅದೇ ಪ್ರಾಬ್ಲಮ್ಮು ನನ್ನ ಗಾಡಿದು. ನೋಡಿ ಫ್ರೆಂಡ್ಸ್, ನಮ್ಮ ಕಿಟ್ಟಣ್ಣವ್ರು ಒಬ್ಬರೇ ಪಾಪ ಕ್ಯಾರಮ್ ಬೋರ್ಡ್ ಆಡ್ತಾವ್ರೆ, ಜೊತೆಗೆ ಪಾರ್ಟ್ನರ್ ಯಾರು ಸಿಕ್ಕಿಲ್ಲ ಅಂತೇಳಿ. ನಮ್ಮ ಮೃಗಣ್ಣವರು ಏಕಾಂಗಿಯಾಗಿ ಏನೋ ಕೆಲಸ ಮಾಡ್ತಾವ್ರೆ, ಫೋನ್ ಮಾಡಿದ್ರೆ ಫೋನ್ ಎತ್ತಿಲ್ಲ, ಬ್ಯುಸಿ ಆಗ್ಬಿಟ್ಟವ್ರೆ ನೋಡಿ. ಪಾಪ ಇವರು ಗಾಡಿ ಇನ್ನೂ ರೆಡಿ ಆಗಿಲ್ಲ, ಮೂರು ದಿವಸ ಆಯಿತು ಗಾಡಿ ಬಿಟ್ಟು. ಹೆಂಗೆ ಕಿಟ್ಟೋಣ, ವಾರ ಆಯ್ತಾ? ಹಾಗೆಯೇ ನಮ್ಮ ಶೋರೂಮ್ ಗಾರ್ಡನಲ್ಲಿ ಮೊಲ ಸಾಕಿದ್ದಾರೆ. ನಮ್ಮ ಕಿಟ್ಟಣ್ಣವ್ರು ನೋಡ್ಬಿಟ್ಟು ಬಂದು ಕರ್ಕೊಂಬಂದ್ರು. ಯಾಕಂದರೆ ನಮ್ಮ ಕಿಟ್ಟಣ್ಣವ್ರ ಗಾಡಿಲೂ ಮೊಲ ಇದ್ದಾವೆ ಎರಡು, ಅದೇನು ಹೆಸ್ರು ಏನೋ ಇಕ್ಕಿದ್ದಾರೆ ಗೊತ್ತಿಲ್ಲ ನನಗೆ. ನೋಡೋಕೆ ಮಾತ್ರ ಸಖತ್ತಾಗಿದ್ದಾವೆ. ಆಮೇಲೆ ಒಂದು ಬೆಕ್ಕು ಬೇರೆ ಸಾಕೋರು, ಎಲ್ಲಿ ಬೆಕ್ಕು ಎಲ್ಲೋ ಒಡೆ ಐತೆ, ಅವಾಗಲೇ ಓಡಾಡ್ತಿತ್ತು. ಒಟ್ಟಲ್ಲಿ ಸೂಪರಾಗಿ ಮಾಡಿದ್ದಾರೆ ಗುರು. ನೋಡಿ ಫ್ರೆಂಡ್ಸ್, ನಮ್ಮ ಶೋರೂಮಲ್ಲಿ ಎಲ್ಲ ಮೊಲ ಸಾಕ್ಬಿಟ್ಟವ್ರೆ. ಅದು ಪಾಪ ಯಾಕೋ ನಮ್ಮ ಶ್ರೀಧರ್ ಒಂಥರ ಮಲಿಕೊಂಬಿಟ್ಟೈತೆ.
ಇದೆಲ್ಲ ಇದೆಲ್ಲ ಇದು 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 ನೋಡು.
ಇದು ಬಂದು ನಮ್ಮ ಕಿಟ್ಟೋಣ ಒಂದು ಸಾಕೊಂಡಿರೋದು, ಗಾಡಿ ಎಲ್ಲ ಸಾಕೊಂಡವ್ರೆ.
ಗಾಡಿ ಎಲ್ಲ ಏ, ಮನೆಯಲ್ಲಿ ಮೂರುವರೆ ವರ್ಷ.
ಮತ್ತೆ ನೋಡಿ ಚೆನ್ನಾಗವೆ. ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಅವೆ ಟೋಟಲ್. ಇನ್ನೊಂದು ಯಾವ್ದೈತೆ ಬ್ರೋ ಮರಿ? ಏ ಬೆಕ್ಕದು ಅಣ್ಣ, ಬೇಕಿರ್ಬೇಕಣ್ಣ ಅದು. ಹಾಂ
ಹಿಡ್ಕೊಂಡ್ಬಿಟ್ಟೆ.
ಕಣ್ಣೋಡು ಕೆಂಪು ಅಲ್ವಾ?
ಹ್ಮ್
ಕಣ್ಣು ಮೂತಿ ನೋಡಿ ಹೆಂಗಾಡ್ದೈತೆ.
ಯಾವ್ದು ಪೆಟ್ ಶಾಪ್ ಅಲ್ಲಿ ತಗೊಂಡ್ ಬಂದಿದ್ದು.
ಹಾಂ,
ಪೆಟ್ ಶಾಪ್ ಅಲ್ಲಿ ತಗೊಂಡ್ ಬಂದವ್ರೆ.
ಸಾಕು ಬಿಡಿ.
ನಾನು ರ್ಯಾಬಿಟ್ ಫಾರ್ಮ್ ಅಲ್ಲಿ ತಗೊಂಡ್ ಬಂದೆ.
ಸಾಕು, ಆಫ್ ಮಾಡಿ ಸಾಕು. ಬ್ರೋ ಹಿಂಗೆ ಬ್ರೋ, ಹಿಂಗ ವಿಡಿಯೋ ಮಾಡೋದು, ಹಿಂಗ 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 ಹೆಂಗ್ ಮಾಡೋದು?
ಗಲಾಟ ಆಗಲ್ಲ. ಹಿಂಗೆ ಹಿಂಗೆ
ಹಂಗ ಹಂಗ ಹಂಗಾಗಲ್ಲ.
ಹಿಂಗೆ ಆಗೋದು ವ್ಲಾಗಿಂಗ್.
ಆಫ್ ಮಾಡೋದನ್ನ ವಿಡಿಯೋ ತೆಗಿ ಫಸ್ಟ್. ನಮ್ಮ ಕಿಟ್ಟಣ್ಣವರು ಸಜೆಷನ್ ಮಾಡ್ತಾರೆ, ವಿಡಿಯೋ ಮಾಡೋದು ಹಂಗಲ್ಲ ಹಿಂಗೆ ಅಂತೇಳಿ. ಅದಕ್ಕೆ ಆ್ಯಕ್ಷನ್ ಮಾಡಿ ತೋರಿಸ್ತವ್ರೆ. ಯಾಕಂದರೆ ನಾನು ಉಲ್ಟಾ ಸೀದಾ ವಿಡಿಯೋ ಮಾಡ್ತಾಯಿದ್ದೆ, ಅದನ್ನ ನೋಡ್ಬಿಟ್ಟು ನಮ್ಮ ಬ್ರೋ ಹಂಗಲ್ಲ ಅಂತೇಳಿ ಹೇಳ್ಕೊಡ್ತಾರೆ ನನಗೆ. <laughs> ನನಗದು ಹೇಳ್ಸ್ಕೊಂಡು ಹೇಳ್ಸ್ಕೊಂಡು ನಗ ಬರ್ತಿದೆ, ಯಾಕಂದರೆ ಅಲ್ಲಿ ಶೋರೂಮಲ್ಲಿರೋರೆಲ್ಲ ನಮ್ಮನ್ನೇ ನೋಡ್ತಾಯಿದ್ರು. ಬ್ರೋ ಫೈನಲಿ ಎಲ್ಲ ಮುಗೀತು ಆಟಾಡಿದ್ದು. ನಮ್ಮ ಬ್ರೋ ಎಲ್ಲ ಆಟ ಆಡಿಸ್ತವ್ರೆ, ಫೈನಾನ್ಸ್ ಅವ್ರು ಫೋನ್ ಮೇಲೆ ಫೋನ್ ಮಾಡ್ತಾವ್ರೆ. ಈಗ ಹೋಗಿ ಊಟ ಗೀಟ ಮಾಡ್ಕೊಂಡು ಬರಬೇಕು. ಕರ್ಕೊಂಡು ಹೋಗ್ತಾರೆ ನಮ್ಮ ಇವರೇನೆ. ನೋಡಿ ನಮ್ಮ ಭಾರತ್ ಶೋರೂಮಲ್ಲಿ ಹಂಗೆ ಮಲಗಳು ಸಾಕೋರೆ ಫಸ್ಟ್ ಟೈಮು. ಇದೊಂದು ಮಾತ್ರ ಬೆಕ್ಕು ಸಾಕೋರೆ, ಇದೊಂದು ಚೆನ್ನಾಗಿ, ಇದು ಮಾತ್ರ ಸಖತ್ತಾಯ್ತು ಚಿಕ್ಕ ದಿನ ಇದು. ನಮ್ಮ ಬ್ರೋ ಪಾಪ ಆಟ ಆಡಿಸ್ತೀನಿ ಅವ್ರು. ಇನ್ನು ಶೋರೂಮಲ್ಲಿ ಹೆಂಗೆಲ್ಲ ವಿಡಿಯೋ ಮಾಡಂಗಿಲ್ಲ, ಹಂಗೂ ಮಾಡ್ತಾ ಇದ್ದೀವಿ. ನಮ್ಗೆ ಯಾರೋ ಬೈಯೋರು ಹೋಗ್ಯೋರು ಯಾರೂ ಇಲ್ಲ, ಏನು ಮಾಡ್ತೀರಾ ಫ್ರೆಂಡ್ಸ್. ಇವಾಗ ನಮ್ಮ ಕಿಟ್ಟೋಣದೆಲ್ಲ ಕೆಲಸ ಮುಗೀತು, ಈಗ ಟ್ರಯಲ್ ಬಂದಿದ್ದೀವಿ. ಹಂಗೆ ನಮ್ಮನ್ನು ಡ್ರಾಪ್ ಹಾಕ್ಬಿಟ್ಟು ನಮ್ಮ ಬ್ರೋ ಹೋಯ್ತಾರೆ. ಹಂಗೆ ನಮ್ಮ ಬ್ರೋ ಸಿಕ್ಕಿದ್ರು, ಬೇರೆ ಟ್ರಯಲ್ಗೆ ಬಂದಿರೋದು. ಹೆಂಗೈತೆ ಫೀಲಿಂಗ್ ಅಣ್ಣ ಇವಾಗ ಓಡ್ಸಕ್ಕೆ?
ಸರ್ವಿಸ್ ಆಯ್ತಲ್ಲ, ಸ್ಮೂತ್ ಆಗೈತೆ ಗಾಡಿ.
ಯಾವ ಸರ್ವಿಸ್ ಅಣ್ಣ?
Oil service
oil ಸರ್ವಿಸಾ? ಗಾಡಿದ ನಿಮ್ದಾ?
ಎರಡ್ದು.
ಎರಡ್ರದ್ದು ಆಗೋಯ್ತಾ?
The next day.
Hello friends, ಎಲ್ಲರಿಗೂ ನಮಸ್ಕಾರ. ನಾನು ನಿನ್ನೆ ಶೋರೂಮ್ಗೆ ಹೋಗಿದ್ದೆ, ಬಂದೆ. ನಾನು ಇನ್ನೊಂದು ಐಚರ್ ಗಾಡಿನ ಲೋಡ್ ಕಳಿಸಿದೆ ಮದ್ದೂರಿಗೆ, ಸೂರತ್ಗೆ ಅಂತೇಳಿ. ಅದು ಆಲ್ರೆಡಿ ಫೋರ್ ಡೇಸ್ ಆಯಿತು ನಿಲ್ಲಿಸಿ, ಲೋಡೇ ಮಾಡಿರಲಿಲ್ಲ ಪಾರ್ಟಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಲೋಡ್ ನೋಡಿದ್ರೆ ಇಲ್ಲ ಇಲ್ಲ ಅಂತಿದ್ರು. ಅದಕ್ಕೆ ಯಾಕೋ ಬೇಜಾರಾಗಿ ಹೋಗಿ ಗಾಡಿ ಎತ್ಕೊಂಬರೋಣ ಅಂತ ಬಂದೆ. ಯಾಕಂದರೆ ಗಾಡಿ ಎತ್ಕೊಂಬರೋಕ್ಕಲ್ಲ, ಲೋಡ್ ಮಾಡ್ಕೊಂಬರೋಣ ಅಂತ ಬಂದೆ. ಸಂಜೆವರೆಗೂ ನೋಡಿದೆ, ಅಲ್ಲಿ ರೆಸ್ಪಾನ್ಸ್ ಮಾಡಲಿಲ್ಲ ನಮಗೆ. ಅದಕ್ಕೆ ಬೇಜಾರಾಗಿ ಗಾಡಿ ತೊಗೊಂಡೋಗೋಣ ಅಂತೇಳಿ ತೀರ್ಮಾನ ಮಾಡಿದ್ದೀನಿ. ಯಾಕಂದರೆ ಇನ್ಶೂರೆನ್ಸ್ ಬೇರೆ ಲ್ಯಾಪ್ಸ್ ಆಗಿತ್ತು, ಆ ಇನ್ಶೂರೆನ್ಸ್ ಕಟ್ಟಬೇಕಾಗಿತ್ತು. ಇವತ್ತಿಗೆ ಕರೆಕ್ಟಾಗಿ ನಾನು ಇಲ್ಲಿ ಗಾಡಿ ನಿಲ್ಲಿಸಿ ಐದು ದಿವಸ ಆಯಿತು. ಇವಾಗ ವಾಪಸ್ ಎತ್ಕೊಂಡು ಹೋಗ್ತಾ ಇದೀನಿ ಊರಿಗೆ. ಯಾಕಂದರೆ ಲೋಡಿಂಗೇ ಇಲ್ಲ ಗುರು. ಪಾರ್ಟಿ ಲೋಡ ಹೋದ್ ಲೋಡ ಹೋದ್ ಕರ್ಸ್ಕೊಂಡು ಐದು ದಿವಸ ಆಯಿತು. ತಲೆ ಕೆಟ್ಟೋಯ್ತು. ಯಾಕೋ ನಮ್ಮ ಟೈಮೇ ಸರಿ ಇಲ್ವೇನೋ ಏನೋ ಒಂದು ಅರ್ಥ ಆಯ್ತಿಲ್ಲ. ನಾಷ್ಟನೂ ಮಾಡಿಲ್ಲ ನಾನು ನಿನ್ನೆಯಿಂದ. ಯಾಕಂದರೆ ಇಲ್ಲಿ ಎಲ್ಲೂ ಆ ಕಡೆ ಈ ಕಡೆ ಹೋಟ್ಲುಗಳು ಇಲ್ಲ, ಏನಿಲ್ಲ ನಾಷ್ಟ ಮಾಡೋಣ ಅಂದರೆ ಮದ್ದೂರಲ್ಲಿ ಎಳ್ನೀರು ಮಂಡಿ ಹತ್ರ. ಅದಕ್ಕೆ ಇವಾಗ ನಮ್ಮ ಗೋಡೌನವ್ರಿಗೆ ಫೋನ್ ಮಾಡಿ ನೋಡೋಣ ಗಾಡಿ ತಗೊಂಡು ಹೋಗ್ತಾ ಇನ್ನು ಫಸ್ಟ್ ಗಾಡಿ ತೊಳಸ್ಬೇಕು ಗುರು, ಏನೇ ಆಗಲಿ ಫಸ್ಟ್ ಗಾಡಿ ತೊಳಸ್ಬೇಕು.
ಗುರು ಫೈನಲ್ ಇವಾಗ ಊರಿಗೆ ಬಂದೆ. ಈಗ ಟೈಮ್ ಅಂದು ತಾತ ಎರಡು ಗಂಟೆ ಆಯ್ತಾ ಬಂತು. ಪಾರ್ಟಿ ಇವಾಗ ಫೋನ್ ಮಾಡ್ಬಿಟ್ಟು ಗಾಡಿ ತಮ್ಮ ಅಂತವನೆ. ಅದೇ ಹೇಳ್ದೆ ಅಣ್ಣ ಐದು ದಿವಸ ನಿನ್ಸ್ಕೊಂಡು ಇವಾಗ ಕರಿತಿದ್ಯಲ್ಲ ಅಣ್ಣ ಅಂತ ಅಂದಿದ್ದಕ್ಕೆ ಫೋನೇ ಕಟ್ ಮಾಡ್ಬಿಟ್ಟ ಗುರು. ಆಗ ಹಂಗಿದ್ರೆ ಮಾಡಿಸ್ಬೇಕು ಬಿಡು, ಇಲ್ಲಾಂದ್ರೆ ಮಾಡ್ಸೋಕ್ಕೆ ಹೋಗ್ಬಾರ್ದು. ಯಾಕಂದರೆ ನಮ್ಮವ್ರ ಕಮಿಟ್ಮೆಂಟ್ಗಳು ಏನೋ ಇರ್ತವೆ, ಹಾಂ ಅದನ್ನು ಅರ್ಥ ಮಾಡ್ಕೊಳಲ್ಲ ಗುರು. ದೇವ್ರಣೆ ಬೇಜಾರಾಗೋಯ್ತು. ಊರಲ್ಲೇ ಇದ್ದೀರಾ ಇಷ್ಟು ಇಷ್ಟೊತ್ತಿಗೆ ಒಂದು ಟ್ರಿಪ್ಪು ಹೋಗಿ ಬರ್ತಾಯಿದ್ದ ಲೋಡ್ಗೆ, ಏನು ಮಾಡ್ತೀರಾ, ನಮ್ಮ ಟೈಮ್ ಸರಿ ಇಲ್ಲ ಅಂತಾರಲ್ಲ ಹಂಗೆ. ಹೆಂಗೋ ಬೆಳಗ್ಗೆಯಿಂದ ನಾಷ್ಟ ಮಾಡೋಕೆ ಈಗ ನಮ್ಮ ಹೆಂಗೋ ನಮ್ಮ ಊರಲ್ಲಿ ಗಣೇಶನ್ ಬಿಡ್ತಾವ್ರೆ, ಹೆಂಗೆ ಅಲ್ಲೇ ಊಟ ಕೊಡ್ತಾರೆ, ಹೋಗಿ ಅಲ್ಲೇ ಊಟ ಮಾಡಬೇಕು. ನೋಡಿ ನಮ್ಮ ಏರಿಯಾದಲ್ಲಿ ಇವತ್ತೇ ಗಣೇಶನ್ ಬಿಡ್ತಾ ಇರೋದು. ಟೋಟಲ್ ಇವತ್ತು ಏಳನೇ ದಿವಸದ್ದು. ಈಗ ನಮ್ಮ ಮಂಜ ಬರ್ತಾನೆ, ಮಂಜಂಗೆ ಗಾಡಿ ಕೊಟ್ಟು ಗಾಡಿ ವಾಶ್ ಮಾಡ್ಸೋಕೆ ಹೇಳಿ ಗಾಡಿ ವಾಶ್ ಮಾಡಿಸ್ಬೇಕು. ಯಾಕಂದರೆ ಸ್ವಲ್ಪ ಎಲ್ಲ ಐದು ದಿವಸ ಅಲ್ಲೇ ನಿಂತು ನಿಂತು ಬೇಜಾರಾಗ್ಬಿಟ್ಟೈತೆ ಗಾಡಿಗೆ. ಅದಕ್ಕೆ ಒಂದು ಒಂದು ಗಾಡಿ ಪೂಜೆ ಮಾಡ್ಸೋಣ ಅಂತ ಹಂಗೆ ಗಾಡಿ ಪೂಜೆ ಮಾಡಿಸ್ಬೇಕು.
The next day.
Hello friends, ಎಲ್ಲ ಗುಡ್ ಈವ್ನಿಂಗ್. ಇವತ್ತೆಲ್ಲಪ್ಪ ಹೋಗ್ತಾ ಇದ್ದೀವಿ ಅಂದರೆ ಮೊನ್ನೆ ಶೋರೂಮ್ ಗಾಡಿ ತೊಗೊಂಬಂದಿದ್ದೆ ಮದ್ದೂರಿಂದ. ಈಗ ಶೋರೂಮ್ ಅವ್ರು ಫೋನ್ ಮಾಡಿದರು, ಯಾಕಂದರೆ ಆ ಪೆನ್ಸು ಆಲ್ರೆಡಿ ಎಲ್ಲ ಬಿಚ್ಚಿದ್ದಾರೆ. ಈಗ ಒಂದು ಮದುವೆ ಐತೆ, ಮದುವೆ ಮುಗಿಸ್ಕೊಂಡು ಬೆಳಿಗ್ಗೆ ಶೋರೂಮ್ ಹತ್ರ ಹೋಗಬೇಕು. ನಮ್ಮ ಬ್ರೋ ಫೋನ್ ಮಾಡಿದರು, ಐಟಮ್ ಎಲ್ಲ ಬಿಚ್ಚಿದ್ದಾರೆ, ಗಾಡಿ ಪಾರ್ಟ್ಸ್ ಎಲ್ಲ ಬಂದು ಅಂತೇಳಿ. ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿತ್ತು ಗುರು ಇಲ್ಲ ತೆವಿಲೆ ರೋಡು ಸರ್ಜಾಪುರ ಹತ್ರ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು.
The next day.
Finally ನನ್ನ ಗಾಡಿ ಎಲ್ಲ ತೆಗ್ದಿಕ್ಕವ್ರೆ ಸರ್. ಅದೇನೋ ಇದಾಗೈತೆ ಅಂದರು, ಬೆಂಡಾಗೈತೆ ಅಂದರು.
ಹೋಗಿದೆಯಲ್ಲ, ಇಲ್ಲಿ ಬನ್ನಿ. ಅಯ್ಯ, ಇಲ್ಲಿ ನೋಡಿ, ಹಿಂಗಾಗ್ಬಿಟ್ಟಿದೆ ಗಾಡಿ. ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಇದು ಎದ್ಬಿಟ್ಟಿದೆ, ಇದು ಇಳಿದ್ಬಿಟ್ಟಿದೆ.
ಹ್ಞೂ
ಇಲ್ಲಿ ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಅಸೆಂಬ್ಲಿನೇ ಹಿಂಗಾಗ್ಬಿಟ್ಟಿದೆ.
ಹಾಂ ಕಾಣಿಸ್ತಿದೆ ಸರ್. ಹ್ಞೂ
ನೀವು ಹೊಸದೇನಾದ್ರು ನಾವು ಹಂಗೆ ಮಾಡಿ ಹಾಕ್ಬಿಟ್ರಿ ಅಂದ್ರೆ ಹಿಂಗೆ ಹೊಡ್ತೀರ ಮತ್ತೆ.
ಹ್ಞೂ ನಮ್ಮ ವಿಶ್ವನಾಥ್ ಸರ್ ತುಂಬ ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡ್ತಾರೆ ಈ ಶೋರೂಮಲ್ಲಿ.
ಇಲ್ಲ, ಮಾಡಲೇಬೇಕು ನಾವು. ಕ್ವಾಲಿಟಿ ಇಲ್ದೇ ಇದು ಮಾಡೋಕ್ಕಾಗಲ್ಲ. ನೋಡಿ, ಹಿಂಗಾಗ್ಬಿಟ್ಟಿದೆ.
ಹಾಂ ಏನು ಹಲೋ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂತಂದರೆ ಕ್ಯಾಬಿನ್ಗೆ ಕ್ಲೈಮ್ ಆಗಿಲ್ಲ ಅಂತೆ, ತೊಟ್ಟಿಗೂ ಮತ್ತು ಚಾರ್ಜಿಗೆ ಮಾತ್ರ ಕ್ಲೈಮ್ ಆಗೈತೆ. ಇದಕ್ಕೇನಪ್ಪ ಅಂದರೆ ಲೆಫ್ಟ್ ಸೈಡು ಫುಲ್ ಇದಾಗಿರೋದ್ರಿಂದ ಲೆಫ್ಟ್ ಸೈಡ್ ಮಾತ್ರ ರೆಡಿ ಮಾಡಿ, ರೈಟ್ ಸೈಡ್ ಏನು ಮಾಡಬೇಡಿ ಅಂತ ಹೇಳಿದ್ದಾರೆ. ಮತ್ತು ನಾನು ಬಂದು ಹಿಂದ್ಗಡೆ ಮತ್ತು ರೈಟ್ ಸೈಡಲ್ಲೂ ಸ್ವಲ್ಪ ಡೆಂಟ್ ಆಗೈತೆ, ಅದನ್ನೆಲ್ಲ ತೋರಿಸ್ದೆ. ತೋರಿಸಾದ್ಮೇಲೆ ತಿರ್ಗಾ ಈಗ ಅವರು ಫೋಟೋ ತಗೊಂಡು ಕ್ಲೈಮ್ ಅವ್ರು ಕಳಿಸಿದ್ದಾರೆ. ಅವ್ರೇನು ಡಿಸಿಷನ್ ತಗೊಂತಾರೆ ಅಂತಲೇ ಗೊತ್ತಿಲ್ಲ. ಫೋನ್ ಮಾಡ್ಬೇಕು, ನಾನು ನಮ್ಮ ಫೈನಾನ್ಸ್ ಅವ್ರಿಗೆ ಫೋನ್ ಮಾಡಿದೆ, ಏನೋ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದರೆ ಶೋರೂಮ್ ಟೈಅಪ್ ಇಲ್ಲ ಇಲ್ಲದೇ ಇರೋ ಗಾಡಿಗಳಿಗೆ ಇನ್ಶೂರೆನ್ಸು ಇದೇ ಪ್ರಾಬ್ಲಮ್ಮು. ಅದೇನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಎಲ್ರಿಗೂ ಬಾಯ್.